ನಮ್ಮ ವಿವೇಕ ಹೆಂಗಿರಬೇಕು ಅಂದ್ರೆ ಅದು ಬೆಳದಿಂಗಳಿದ್ದಂಗೆ ಇರೋದು, ಒಳಗೆ ಒಂದು ಜ್ಞಾನದ ಬೆಳದಿಂಗಳ. ನಮ್ಮ ವಿವೇಕ ಯಾವಾಗ ಯಾವಾಗ ಹೊಯ್ದಾಡ್ತಾವ? ಸುಮ್ಮನೆ ಯಾರೇ ಒಂದಿಷ್ಟು ಕೊಟ್ಟರು ಅಂದ್ರೆ ಹೊಯ್ದಾಡಕ್ ಶುರುವಾಗ್ತದೆ. ಹೊಯ್ದಾಡುದಿಲ್ಲ, ಏ ಇದೊಂದಿಷ್ಟು ತಗೋಪ, ಮ್ಯಾಗ ತಗೋ, ಇದೊಂದು ಕೆಲಸ ಮಾಡಿ ಕೊಟ್ಟಿದೆಯಲ್ಲ ಸ್ವಲ್ಪ ಮ್ಯಾಲ್ ತಗೋ ಅಂತ ಹಿಂಗ್ ಒಂದು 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 ನೋಟ ಕೊಟ್ಟ ಅಂದ್ರೆ, ಅಥವಾ ನೋಟದ ಒಂದು ಕಟ್ಟು ಕೊಟ್ಟ ಅಂದ್ರೆ ಏನಾಗ್ತದೆ? ದೀಪ ಹೊಯ್ದಾಡಕ್ ಶುರುವಾಗ್ತದೆ. ಯಾಕೆ? ನಮ್ಮದು ಯೋಗದ ದೀಪ ಅಲ್ಲ, ಇದೊಂಥರ ದೀಪ, ಇದು ಹೊಯ್ದಾಡೋ ದೀಪ. ಇದು ಚಂದೊಂದು ಯಾವ್ದಾರೆ ವಸ್ತು ಕಂಡತು ಅಂದ್ರೆ ಎತ್ಕೊಂಡು ಹೋಗಬೇಕು ಅನಿಸ್ತು. ಇದೊಂದು ಅದ ಅಲ್ಲ, ಇದೊಂದು ಚಂದ ಹೂವು ಅದ, ತಗೊಂಡು ಹೋಗ್ಬೇಕು ಅನಿಸ್ತು. ಮಜಾ ಇಲ್ಲ. ಇದೆಲ್ಲ ಹಿಂಗ ಆಗ್ತದೆ, ನಿಮಗೆ ಅಂತಲ್ಲ ನನಗೂ ಆಗ್ತದೆ. ಸಾಕ್ಷಾತ್ ಭಗವಂತಿ ಜಗತ್ನಾಗ ಬಂದ್ರು ಒಂದಿಟ್ಟಿಟ್ಟು ಆಗೋದೆ ಇಲ್ಲವೇನ್? ಭೂಮಿಗಾಗಿ ಹೊಡೆದಾಡಿಲ್ಲೇನ್? ಹಣಕ್ಕಾಗಿ ಹೊಡೆದಾಡಿಲ್ಲೇನ್? ಲೆತ್ತ ಆಡಿದ್ ಅದಕ್ಕ ಏನು ಆನಂದಕ್ಕಾಗಿ ಲೆತ್ತ ಆಡಿದ್ರೇನು? ಹಚ್ಚಿದ್ರು ಹಚ್ಚಿದ್ರು ಅದರದ್ದೆಲ್ಲ ತಗೋಬೇಕಂತ, ಅವ್ರದ್ದು ಇವ್ರು ತಗೋಬೇಕಂತ, ಇವ್ರದ್ದು ಅವ್ರು ತಗೋಬೇಕಂತ ಲೆತ್ತಾಡಿ ದುಡಿದು ಗಳಿಸಲಿಲ್ಲ, ಲೆತ್ತಾಡಿ ಗಳಿಸಬೇಕು ಅಂತ ಹೊರಟ್ರು. ವ್ಯಾಸ ಮಹರ್ಷಿ ಎಷ್ಟು ಚಲೋ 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 ಕಥಿ ಬರ್ದಾನ. ದೊಡ್ಡವ್ರದ, ಸಣ್ಣವ್ರದ್ದು ಬರೆಯೋದಿಲ್ಲ ಯಾವಾಗಲೂ. ನೀವು ಅವನ ಚರಿ ಇದ್ರಾಗ ನೋಡ್ರಿ, ಸಣ್ಣವ್ರ ಕಥೆನೇ ಇಲ್ಲ. ಯಾಕೆ ವ್ಯಾಸ ಅಂತಾನ, ಸಣ್ಣವ್ರ ಆರಾಮನೆ ಅದಾರ, ಇವರ ದೊಡ್ಡವರೇ ಸ್ವಲ್ಪ ಕಷ್ಟದಾಗ. ಹೊಯ್ದಾಡಕ್ಕೆ ಅವರಲ್ಲಿ ಏನದ? ಸಣ್ಣವರಲ್ಲಿ ಹೊಯ್ದಾಡಕ್ಕೆ ಏನದ? ಏನದ? ಎರಡು ರೊಟ್ಟಿದ್ರೆ ಮುಗೀತು, ಹೊಯ್ದಾಡೋದು ಏನಿರ್ತದೆ? ಆದ್ರೆ ನಾವು ದೊಡ್ಡವರು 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 ಆದ ಆಗ್ತೇವಲ್ಲ, ನಮ್ಮದು ಹೊಯ್ದಾಟ ಬಹಳ ಇರ್ತದೆ. ಅದಕ್ಕೆ ಅವ ಬರದ ವ್ಯಾಸ ಎಷ್ಟು ಚಲೋ ಚಲೋ ಕಥಿ ಬರದಾನ. ನಾವು ಕಥಿ ಸುಳ್ಳು ಖರೆ ಅಂತ ಹೊರಟೇವಿ, ಹಂಗಲ್ಲದು. ನಾವೇ ಅವ ಬರೆಯೋ ರೀತಿ ಬಹಳ ಮಸ್ತದ. ಒಂದು ಕಥಿ ಕಟ್ಟಿ ನಮ್ಮದೇ ನಮ್ಮದೇ ಒಂದು ಸಾರ್ವತ್ರಿಕ ಒಂದು ರೂಪ ಬರುವಂಗ ಕಥಿ ಕಟ್ಟಿ ಸುಂದರ ಮಾಡಿ ಅದನ್ನು ಚಂದಾಗಿ ಅವನು ಎಡವಿ ಬೀಳುವಂಗ ಮಾಡಿ, ಒಂದಿಷ್ಟು ಪೆಟ್ಟಾಗಂಗ ಮಾಡಿ, ಮತ್ತೆ ಏಳಂಗ ಮಾಡಿ, ಇದು ಜೀವನ ಅಂತ ಹೇಳೋ ಕಲಾ ವ್ಯಾಸಂದದ.
ಯಾರನ್ನೂ ಬಿಡುದಿಲ್ಲವ, ಎಲ್ಲರನ್ನೂ ಬೀಳಂಗ ಮಾಡ್ತಾನೆ. ಕೆಡು ಮುಗ್ಗುತ್ತೇವಿ, ಎಡುತ್ತೇವಿ. ಆ ಬಳಿಕ ಅವನ್ನ ಎಚ್ಚರಿಸ್ತಾನ, ಎದ್ದ ಅಂತ ಹೇಳ್ತಾನ. ಈಗ ಮಾಡಿ ಒಂದು ಸುಂದರ ಮಾಡ್ತಾನಲ್ಲ, ಅದು ಹಾಗೆ ಮನಸ್ಸು ದೀಪ ಹೊಯ್ದಾಡ್ತಿರ್ತದ. ಶಬ್ದಕ್ಕೆ ಹೊಯ್ದಾಡ್ತದೆ, ಒಂದಿಷ್ಟು ರಸಕ್ಕೆ ಹೊಯ್ದಾಡ್ತದೆ, ಒಂದಿಷ್ಟು ಕಿಶಕ್ಕೆ ಹೊಯ್ದಾಡ್ತದೆ. ಅದು ಬಹಳ ದೊಡ್ಡದಲ್ಲ, ಒಂದು ಚಲೋ ಚಪ್ಪಲ್ ಸಿಕ್ಕರೆ ಹೊಯ್ದಾಡ್ತದೆ. ಎಷ್ಟು ಮಸ್ತದ, ಎಷ್ಟು ಆಶ್ಚರ್ಯದ. ಹಿಂಗೆ ಹೊಯ್ದಾಡ್ತದಲ್ಲ, ಇದು ವಿಪ್ಲವ. ಪತಂಜಲಿ ಏನಂತಾನೆ ಇದಕ್ಕೆ? ವಿಪ್ಲವ. ಇದೇನು ಖ್ಯಾತಿ ಅದ ಜ್ಞಾನದ, ಇದು ವಿಪ್ಲವ ಜ್ಞಾನ. ನಮಗೆ ಸ್ವಲ್ಪ ಸ್ವಲ್ಪ ತಿಳಿತದ, ತಿಳಿದಿಲ್ಲ ಅಂತಲ್ಲ, ಸ್ವಲ್ಪ ಸ್ವಲ್ಪ ತಿಳಿತದ. Smoking is not good for health, ಇದು ತಿಳಿತದ. ಆದರೆ ಸ್ಮೋಕಿಂಗ್ ಪ್ರಸಂಗ ಬಂದಾಗ ಅದು ಉಳಿಯೋದಿಲ್ಲ, ಹೊಯ್ದಾಡ್ತದ ಅಷ್ಟೇ, ಹೊಯ್ದಾಡ್ತದ. ಇದು ಕೆಟ್ಟ ಅಂತ ಗೊತ್ತಾಗ್ತದೆ. ಸಿಹಿ ಉದಾಹರಣೆಗೆ ಹಬ್ಬ ಮಾಡ್ಯಾರ ಮನ್ಯಾಗ, ಈಗೇನು ಬಂತಲ್ಲ, ಏನ ಸಿಹಿ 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 ಇಡೀ ಒಂದು ತಿಂಗಳ ತಿಂಗಳ ಸಿಹಿ ಮಾಡ್ತಾರೆ. ಇವಾಗ ದಿನಾಲು ಅವ ಮನ್ಯಾಗ ಅದನ್ನು ಹುಡುಗರು ತಿನ್ನೋದು, ಅವ್ರು ತಿನ್ನೋದು, ಮನೆಯವ್ರು ತಿನ್ನೋದು, ಬಂದವ್ರು ಹೋದವ್ರು ತಿನ್ನೋದು ನೋಡ್ತಿರ್ತಾನೆ. ಹಿಂಗಾಗ್ತದ ಅದ. ದೀಪ ಹೊಯ್ದಾಡ್ತದೆ. ಹೆಂಗ್ ಯಾರು ಇಲ್ಲದಾಗ ಹೋಗಿ ಹಿಂಗ್ ಹಿಡಿಯೋದ್ರಾಗ ಡಾಕ್ಟರ್ ಎದುರಿಗೆ ಬಂದಂಗ ಆಗ್ತದೆ. ಏನ್ ಮಾಡೋದು ಹೇಗೆ? ಅಲ್ಲಿಂದ ಡಾಕ್ಟರ್ ಹೇಳ್ದಂಗ ಆಗ್ತದೆ. ಮುನ್ನೂರು ಕೇರ್ತು, ನಾಲ್ಕುನೂರು ಕೇರ್ತು, ಐದ್ನೂರು ಕೇರ್ತು. ದೀಪ ಹೊಯ್ದಾಡ್ತದ. ವಿವೇಕದ ಇಲ್ಲಂತಲ್ಲ, ಹೊಯ್ದಾಡ್ತದೆ. ಅವಿಪ್ಲವ ಹೊಯ್ದಾಡ್ದಂಗ ದೀಪ ಆಗಬೇಕಾದ್ರೆ ಅದು ಅದು ದೀಪ ಹಂಗ ಸ್ಥಿರಗೊಳಿಸ ಸ್ಥಿರಗೊಳ್ಳಬೇಕು. ಅದು ಹಾನೋಪಾಯ. ದೀಪವನ್ನು ಸ್ಥಿರಗೊಳಿಸೋದೇ ಉಪಾಯ. ವಿವೇಕವನ್ನ ಅದನ್ನು ಸ್ಥಿರ ಮಾಡೋದಕ್ಕೆ ಉಪಾಯ. ವಿವೇಕ ಖ್ಯಾತೆ ಅವಿಪ್ಲವ. ಇಂಥ ವಿವೇಕ ಖ್ಯಾತಿ ಬರಬೇಕಾದ್ರೆ, ಹೀಗೆ ಬೆಳಕು ನಮ್ಮದು ವಿವೇಕದ ಬೆಳಕು ಒಳಗಿರಬೇಕಾದ್ರೆ ಏನು ಮಾಡಬೇಕು? ಯೋಗಾಂಗ ಅನುಷ್ಠಾನ. ಅಶುದ್ಧಿ ಕ್ಷಯೇ ಜ್ಞಾನ ದೀಪ್ತಿ ಆ ವಿವೇಕ ಖ್ಯಾತೇ. ನಾಲ್ಕು ಮಾತು ಹೇಳ್ತಾನೆ. ಯೋಗಾಂಗ ಅನುಷ್ಠಾನ. ಶಿಷ್ಯ ಪ್ರಶ್ನೆ ಕೇಳ್ತಾನೆ, ಹಿಂಗ ದೀಪ ಹೊಯ್ದಾಡದಂಗ, ವಿವೇಕದ ದೀಪ ಹೊಯ್ದಾಡದಂಗ, ಒಂದು ಬೆಳದಿಂಗಳಿದ್ದಂಗ ನಮ್ಮ ವಿವೇಕ ಒಳಗಿನ ಅರಿವ ಮಾಡ್ಕೋಬೇಕಾದರೆ ಏನು ಮಾಡಬೇಕು? ಅವಾಗ ಪತಂಜಲ ಹೇಳ್ತಾನ, ಯೋಗ ಮಾಡಬೇಕು, ಯೋಗ ಮಾಡಬೇಕು. ಅದರಿಂದ ಅಶುದ್ಧಿ ಕ್ಷಯ ಆಗ್ತದೆ, ಅದರಿಂದ ಜ್ಞಾನದ ದೀಪ್ತಿ ಢಾಳಿಸ್ತದೆ. ಆ ಬಳಿಕ ಅದು ಆತ್ಮಸಾಕ್ಷಾತ್ಕಾರದಲ್ಲಿ ಪರ್ಯವಸಾನಗೊಳ್ಳುತ್ತದೆ. ಹಂಗಾಗಬೇಕು. ಅದಕ್ಕಾಗಿ ಯೋಗ ಮಾಡು, ಯೋಗ ಮಾಡು. ಯೋಗ ಅಂದ್ರೆ.